ಅವ್ನು ಪ್ರಧಾನಮಂತ್ರಿ ಮಾಡ್ತಾ ಇರ್ತಾರೆ. ನಮ್ಮ ರಾಹುಲ್ ಗಾಂಧಿಯವರು ಅವ ಹೇಳ್ತಾರೆ ಡಿ ಕೆ ಶಿವಕುಮಾರ್, ನಮ್ಮ ರಾಹುಲ್ ಗಾಂಧಿಯವರು ಬಂದಮೇಲೆ ಇಡೀ ಕರ್ನಾಟಕದಲ್ಲಿ ವಾತಾವರಣ ಬದಲಾವಣೆ ಆಯ್ತು. ಆಗೈತೆ ಬಿಡು, ಅಲ್ಲ ನಾಯಿ ಬೆಕ್ಕ ಎಲ್ಲ ಭಾಳ ವಾತಾವರಣ ಚೇಂಜ್ ಆಗೈತೆ ಮಾತಾಡ್ಲಕತ್ತಿದ್ದು ಮೊನ್ನೆ. ಇಂಥ ವ್ಯಕ್ತಿನ ಪ್ರಧಾನಮಂತ್ರಿ ಮಾಡೋದ್ರ ಸಲುವಾಗಿ ನೀವು ಮನ್ಯಾಗ ಕೊಂಡ್ರೋದ್ರನ್ನ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಕ್ಕೆ ನಿಮ್ಗೆ ಒಪ್ಪಿಗೆ ಐತಾ? ಮತ್ತು ಅದಕ್ಕೆ ಏನು ನಾವು ಮಾಡಬೇಕು? ಎಲ್ಲ ನಮ್ಮ ಜೊಲ್ಲೆಯವ್ರನ್ನ ಮಾತಾಡ್ಸಲ್ರಿ, ಎಲ್ಲ ಅವ್ರು ಮಾತಾಡ್ಸ್ಲಿ ಬಿಡ್ರಪ್ಪ ಬಿಡ್ರಿ, ನಿಮ್ಮ ಮನೆ ಉಳಿಬೇಕಲ್ಲ ಕಡೆಗೆ. ನೀವು ಓಟ್ ಹಾಕ್ಲಾಕ ಬರಾಗ ನಿಮ್ಮ ಮನ್ಯಾಗಿನ ಸಣ್ಣ ಮಕ್ಕಳನ್ನ ನೋಡಿ ಬರ್ರಿ. ಈ ಮಕ್ಕಳ ಸುರಕ್ಷಿತವಾಗಿ ಉಳಿಬೇಕಂದ್ರ ನಾವು ನರೇಂದ್ರ ಮೋದಿ ಓಟ್ ಹಾಕಬೇಕಪ್ಪ ಅಂತೇಳಿ ತಲೆಯಾಗಿಟ್ಕೊಂಡು ಬಂದು ಏಳನೇ ತಾರೀಕಿಗೆ ಏಳಕ್ಕೆ ನಮ್ಮ ಅಣ್ಣ ಸಾಹೇಬ್ ಜೊಲ್ಲೆಯವ್ರು ಹೇಳ್ದಂಗ ಯಾರಿಗೆ ಓಟ್ ಹಾಕಿದ್ರೆ ಏನಾಗುತ್ತದ, ನಮ್ಮ ಮನೆ ಕಸ ನಾವೇ ಹುಡುಕ್ಬೇಕು, ನಮ್ಮ ಮನೆ ರೊಟ್ಟಿ ನಾವೇ ಮಾಡಬೇಕು. ಏನು ಜೊಲ್ಲೆಯವ್ರು ಬಂದು ಇಬ್ಬರು ಗಂಡ ಹೆಂಡತಿ ರೊಟ್ಟಿ ಮಾಡ್ಬೇಕು ಅರೆ ಮನ್ಯಾಗ ಏನೇನಾದ್ರು ಒಂದೊಂದು ನಮ್ಮನೆ ಒಂದೊಂದು ಮಾತಾಡ್ತಾರೆ. ಒಮ್ಮೆ ನೀವು ಓಟ್ ಹಾಕೋದನ್ನ ತಪ್ಪಿಸ್ಕೊಂಡ್ರಿ ಅಂದ್ರೆ ನೀವೇನೂ ಕೇಳೋ ಅಧಿಕಾರ ಇಲ್ಲ. ಅವ್ರು ಹೆಂಗೆ ಪಾಳೆ ಹೆಚ್ಚಾಗಿ ಹಾಕ್ಲಕ್ಕ ನೋಡ್ರಿ, ಬೆಂಗಳೂರಿನಾಗ ನೋಡಿದ್ರಲ್ಲ ಅವ್ರು ಹೆಂಗೆ ಹಾಕಿದ್ರು, ಎರಡೆರಡು ಮೂರು ಮೂರು ಕಿಲೋಮೀಟ್ರ್. ಅವರು ಭಾಳ ಹುಷಾರವ್ರು. ನಮ್ಮಂಗೆ ಹಿಂಗೆ ಜಾತಿ ಜಾತಿ ಮಾಡಿ ನಾವು ಊಟ ಹಾಕೋದಿಲ್ಲ, ಅವ ನಮ್ಮ ಜಾತಿ ಅವ ನಿಮ್ಮ ಜಾತಿ ಅವ. ಅದು ನೀವು ಪಂಚಾಯತಿ ಒಳಗೆ ಎಮ್ ಎಲ್ ಎ ಒಳಗೆ ಎಲ್ಲ ಮಾಡ್ಕೋರಿ. ಇದು ದೇಶದ ಚುನಾವಣೆ. ನಮ್ಮ ದೇಶ, ನಮ್ಮ ಕುಟುಂಬ, ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮ ಉಳಿದ್ರ ಸಲುವಾಗಿ ಏಳನೇ ತಾರೀಕಿಗೆ ಮುಂಜಾನೆ ಆರಕ್ಕನೇ ಎದ್ದು ಜಳಕ ಮಾಡಿ ಪೋಲಿಂಗ್ ಬೂತಿಗೆ ಹೋಗಿ ಒಳಗ ಪ್ರಭು ಶ್ರೀ ರಾಮಚಂದ್ರನ, ಕಾಶಿ ವಿಶ್ವನಾಥನ, ಮಥುರಾ ಕೃಷ್ಣನ ನೆನಪು ಮಾಡಿಕೊಂಡು ಈಗ ಅಯೋಧ್ಯ ಮುಕ್ತ ಮಾಡೀವಿ. ಅಭಿ ಬಾಕಿ ಹೈ ಅಯೋಧ್ಯ ಏಕ್ ಜಾಂಕಿ ತಾ, ಮಥುರಾ ಕಾಶಿ ಬಾಕಿ ಹೈ. ಅದು ಅಟ್ಟೆ ಅಲ್ಲ, ವಕಫ್ ಅಂತ ಒಂದು ಕಾನೂನು ಐತಿ ದೇಶನಾಗ. ಅವ ಯಾ ನಾಳೆ ಬಂದು ಸಂಕೇಶ್ವರವ್ರಿಗೆ ಯಾವ್ದಾರ ಒಂದು ಇದು ನಮ್ಮ ವಕಫಕ್ಕೆ ಸಂಬಂಧಪಟ್ಟಿದ್ದತ್ತ ಒಂದು ನೋಟಿಸ್ ಕೊಟ್ಟಂದ್ರ ನಿಮ್ಮ ಸುಪ್ರೀಂ ಕೋರ್ಟ್ನಾಗೂ ಅದಕ್ಕೆ ಸ್ಟೇ ಸಿಗುವುದಿಲ್ಲ. ನೀವು ಅವ್ರ ಟ್ರಿಬ್ಯುನಲ್ಗೆ ಹೋಗ್ಬೇಕು, ತುಡುಗನ ಬಲ್ಲೆ ನ್ಯಾಯ ಕೇಳಕ್ ಹೋಗ್ಬೇಕು. ಈ ದೇಶನಾಗ ಹದಿನೆಂಟು ಲಕ್ಷ ಎಕರೆ ಇಂಡಿಯನ್ ಆರ್ಮಿ ಕೈಯಾಗೈತೆ ಜಮೀನು, ಹದಿನೈದು ಲಕ್ಷ ಎಕರೆ ಇಂಡಿಯನ್ ರೈಲ್ವೆ ಕೈಯಾಗೈತಿ, ಹನ್ನೆರಡು ಲಕ್ಷ ಎಕರೆ ವಕ್ಫ್ ಆಸ್ತಿ ಐತಿ ನಮ್ಮ ದೇಶನಾಗ. ಇದು ಜವಾಹರ್ಲಾಲ್ ನೆಹರು ಮಾಡಿದ ದೊಡ್ಡ ದುರಂತ. ಯಾರು ಬೇಕಾದ್ರೂ ಆಸ್ತಿ ಮ್ಯಾಗ ಅವರು ಹಕ್ಕು ಚಲಾಯಿಸ್ಬೋದು. ಕರ್ನಾಟಕದಾಗ ಐವತ್ತಾರು ಸಾವಿರ ಕೋ ಎಕರೆ ವಕ್ಫ್ ಆಸ್ತಿ ಅದ. ಒಂದು ಸಣ್ಣ ಗೋರಿ ಮ್ಯಾಗ ಸುಣ್ಣ ಹೊಡೆದೊಂದು ಹಸಿರು ಜೆಂಡ ಹಚ್ಚದ ಮುಗೀತು. ನೀವು ಅಲ್ಲಿ ಹೋಗಿ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ನೀವೇನಾರು ಒಂದು ಭಗವಾ ಜೆಂಡ ಹಚ್ಚ್ರಿ ಬಂದು ಕಿತ್ತಾರೆ. ಯಾಕಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಈ ಭಗವಾ ಜೆಂಡ ಯಾರು ಕೇಸರಿ ಶಾಲ್ ಹಾಕೊಂಡು ಬಂದ್ರೆ ಹೊಡಿ ಅಂತ ಹೇಳ್ತಾರೆ ನಮ್ಮ ಖರ್ಗೆನ ಮಗ ಪ್ರಿಯಾಂಕ್ ಖರ್ಗೆ. ಅವ್ರು ಏನು ಹೇಳ್ತಾರ, ಯಾರು ಕೇಸರಿ ಜೆಂಡ ಹಾಕೊಂಡು ಕಲಬುರಗಿಗೆ ಅಡ್ಡಾಡಿದ್ರೆ ಅವ್ರು ಹೊಡಿ ಅಂದ್ರೆ ಈ ರೀತಿ ಬರೀ ಅವರು ಓಟ್ಲೇ ಬೇಕಾಗಿ ಅಂದ್ರೆ ಅವ್ರ ಅವ್ರ ಓಟ ಕಾಂಗ್ರೆಸ್ನವ್ರು ಹಾಕೋಲಿ, ನೀವೇನದಿರಲಿ ಎಲ್ಲರೂ ನೀವೆಲ್ಲರೂ ಒಕ್ಕಟ್ಟಾಗಿ ಒಮ್ಮೆ ಬುದ್ಧಿ ಕಲ್ಸಿದ್ರಂದ್ರೆ ಮುಂದೆ ಅವಾಗ ಹಿಂದೂಗಳ ಶಕ್ತಿ ಏನು ಅನ್ನೋದನ್ನ ಈ ದೇಶನಾಗ ತೋರ್ಸ್ಲಕ್ ಸಾಧ್ಯತೆ. ಅದಕ್ಕನೇ ನರೇಂದ್ರ ಮೋದಿ ಅವ್ರು ನಿಮ್ಮ ಮ್ಯಾಗ ವಿಶ್ವಾಸ ಇಟ್ಟವ್ರು ಹೇಳ್ತಾರ, is bar is bar. ಅದಕ್ಕೆ ಬಂಧುಗಳೇ, ಕೈ ಮುಗಿದು ಕೇಳ್ಕೊತೀನಿ, ವೋಟಿಂಗ್ ದಿವಸ ಎಲ್ಲರೇ ಹೊರಗೆ ಪ್ರವಾಸಕ್ಕೆ ಹೋದೆ, ಗುಡಿಗೆ ಹೋದೆ, ದೇವರ ಅದಾನ ಗುಡಿಯಾಗೆ ಇರ್ತಾನ. ಏಳನೇ ತಾರೀಕಿಗೆ ಅಟ್ಟೆ ಹೊರಗೆ ಬಂದಿರೋದಿಲ್ಲ. ಬರ್ರಪ್ಪ ಓಟ್ ಬಿಟ್ಟು ಬಂದಿರಿ, ನಿಮಗೆಲ್ಲ ತಥಾಸ್ತುತಿನ ಅಪ್ಕೋದಿಲ್ಲ ಏನ್ಬೋದು. ಆ ದೇವ್ರ ಗುಡಿ ಉಳಿಬೇಕಾದ್ರೆ ನೀವೇನು ಮಾಡ್ಬೇಕು? ಏಳನೇ ತಾರೀಕಿಗೆ ಅಲ್ಲಿ ಹಾಕ್ಬಿಟ್ರಿ ದೇವ್ರಿಗೇನ ಹಾಕದಂಗ ಕಾಣಿಕೆ ಪಣಿಕೆನ ಮ್ಯಾಗ ಹಾಕ್ಬಿಡ್ರಿ. ಯಾವ ದೊಡ್ಡ ದೊಡ್ಡ ಗುಡಿಯಾಗ ಅದು ನೀವು ಹಾಕ್ತಿರಲ್ಲ, ಆ ಸಾಬ್ರಿ ಕೊಟ್ಟು ಬಿಡ್ತಾರ ಅವ ಸಿದ್ದರಾಮಯ್ಯ. ನೂರು ಕೋಟಿ ರೂಪಾಯಿ ಕಂಪೌಂಡ್ ಕಟ್ಲಕತ್ತು ಒಕ್ಕಪ್ಪ ಆಸ್ತಿಗೆ. ಯಾರಪ್ಪನ ದುಡ್ಡಪ್ಪ ಸಿದ್ದರಾಮಣ್ಣ ಅಂತ ಕೇಳಿದೆ ನಾನು. ನೂರು ಕೋಟಿ ಕೊಡ್ತೀನಿ, ಹತ್ತು ಸಾವಿರ ಕೋಟಿ ಮುಸ್ಲಿಮ್ರು ಕೊಟ್ಟು ಬಿಡ್ತಾರೆ. ಏ ನಿಮ್ಮ ಮುತ್ಯಾನ ಮನಿದ ಎಷ್ಟು ಧೈರ್ಯಲ್ಲೇ ಮಾತಾಡ್ತಾರ್ರಿ. ಇದೇ ಹೇಳಬೇಕು, ಹನ್ನೊಂದು ಸಾವಿರ ಕೋಟಿ ರೂಪಾಯಿ S C S T S B ಜನರಿಗೂ ಅಭಿವೃದ್ಧಿ ಕೊಡುವಂಥ ಹಣ ಗ್ಯಾರಂಟಿಗೆ ಹಾಕಿದ್ರು. ಇವತ್ತು ಎಸ್ ಸಿ ಎಸ್ ಟಿ ಅವ್ರಿಗೂ ಜನಾಂಗದವ್ರಿಗೂ ಅನ್ಯಾಯ ಮಾಡಿದ್ರು. ಇವತ್ತು ನಮ್ಮ ಸರ್ಕಾರ ನಾಳೆ ಪ್ರಧಾನಮಂತ್ರಿಗಳು ಇವತ್ತು ಹೇಳಿದ್ರು, ಮೊನ್ನೆ ನಂದು ಕಾಂಟ್ರವರ್ಸಿ ಅಂತ ಯತ್ನಾಳ್ ಮತ್ತೊಂದು ವಿವಾದಾತ್ಮಕ ಹೇಳಿಕೆ, ಮುಸ್ಲಿಂ ರಿಸರ್ವೇಶನ್ ತೆಗಿತೀನಿ ಅಂತೇಳಿ ಒಂದು ಹೇಳಿಕೆ ಕೊಟ್ಟಾರ. ಇಂಡಿಯಾ ಟುಡೇ ಯಾವ ದೊಡ್ಡ ದೊಡ್ಡ ಇಂಗ್ಲೀಷ್ ಚಾನಲ್ದಾಗ ಹೊಡಿಲಕತ್ರು. ಇವತ್ತು ಬಾಗಲಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ರು, ನಿಜವಾಗಿ ಕಾಂಗ್ರೆಸ್ನವ್ರಿಗೆ ದಲಿತರ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆ ವಿಶ್ವಾಸ ಇದ್ರ ಹಿಂದುಳಿದ ದಲಿತರಿಂದ ಕಸ್ಕೊಂಡು ಏನು ಇವತ್ತು ನಾಲ್ಕು ಪರ್ಸೆಂಟ್ ಮುಸ್ಲಿಂ ರಿಸರ್ವೇಶನ್ ಕೊಟ್ಟಾರಲ್ಲ, ಅದು ಧರ್ಮ ಆಧಾರಿತ ಏನು ಮೀಸಲಾತಿಯನ್ನು ನಾವು ರದ್ದು ಮಾಡ್ತೇವೆ ಅಂತ ಮಾತನ್ನು ಹೇಳ್ಯಾರ. ಅದನ್ನು ಯಾರಿಗೆ ಕೊಡ್ತೀವಿ ನಾವು? ಎಸ್ ಸಿ ಎಸ್ ಟಿ ಹಿಂದುಳಿದ ಜನಾಂಗಕ್ಕೆ. ಇದು ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿ, ನಾವು ಅದನ್ನು ನಾಲ್ಕು ಪರ್ಸೆಂಟ್ ಕೊಡ್ಲಿಕ್ಕೆ ಬರೋದಿಲ್ಲ, ಅದು ಸಂವಿಧಾನ ವಿರೋಧಿ ಇದೆ. ಅದು ಧರ್ಮ ಆಧಾರಿತ ಮೀಸಲಾತಿ. ನನಗೆ ನಿನ್ನೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದೆ, ಪ್ರಹ್ಲಾದ್ ಜೋಶಿ ಹೇಳಿದ್ರು ಟೂ ಎದಾಗ ಅದಾರ, ಟೂ ಬಿದಾಗ ಅದಾರ, ಅಲ್ಲಿಂದ ಮೈನಾರಿಟಿ ಅಲ್ಪಸಂಖ್ಯಾತರಾಗ ಅದಾರ. ಪ್ರವರ್ಗ ಅವ್ರು ಇಪ್ಪತ್ತ್ಮೂರು ಪರ್ಸೆಂಟ್ ಲಾಭ ತಗೊಳಕತ್ತಾರ ಅವರು. ನಮ್ಮ ದಲಿತರದು ಹಿಂದುಳಿದವ್ರದ್ದು ಮೀಸಲಾತಿ ಸೌಲಭ್ಯ ನಮ್ಮ ಸರ್ಕಾರ ಆಗೋದು ಗ್ಯಾರಂಟಿ. ಆ ಮೀಸಲಾತಿ ತೆಗೆದು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡೋದು ನಾವು ಗ್ಯಾರಂಟಿ. ಇವತ್ತು ನಮ್ಮ ಸಮಾಜಕ್ಕೂ ನಾವು ತಗೊಂಡೀವಿ. ಇವತ್ತು ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎನು ಲಿಂಗಾಯತರು ಪಂಚಮಸಾಲಿ ಆದಿ ಬಣಜಿಗ ನಾನೇ ಹೋರಾಟ ಮಾಡ್ದವ, ಯಡಿಯೂರಪ್ಪನ ವಿರುದ್ಧ ನಿಂತು ಮಾತಾಡ್ದವ ವಿಧಾನಸಭೆಯಲ್ಲಿ. ಬೊಮ್ಮಾಯಿಗಂತೂ ಇಲ್ಲೇ ಬೆಳಗಾವಿ ದೇಶದಾಗ ಅಲೆಗಾಡಿಸಿಬಿಟ್ಟೆ. ಚಂದಾಗೆ ನೀನು ಕೊಟ್ರೆ ಬರೋಬ್ಬರಿ ಐತಿ ಇಲ್ಕಂದು ನೋಡ ನಾಳೆ ಇಡೋದತ್ತನ. ಏನು ಹೇಳಿದ್ರು ಬೊಮ್ಮಾಯಿನ ಕೇಳ್ರಿ ನೀವು ಸಿ ಸಿ ಪಾಟೀಲ್ರಿಗೆ ಈ ಹಿರಣ್ಣ ಕಡಾಡಿಗೆ ಬೇಕಾದ್ರೆ ಕೇಳ್ರಿ, ನಾವು ಸುಳ್ಳು ಹೇಳ್ತಾರೆ. ಏ ಬೊಮ್ಮಾಯಿ, ನಮ್ಮ ಜನಾಂಗ ಮೀಸಲಾತಿ ಕೊಡ್ಲಾರ್ದ ನಾಟಕ ಎಲ್ಲರ ಮಾಡಿದಿ ನೀನು ನಾಳೆ ತಗೋತೀನಿ ನೀನು ವಿಧಾನಸಭಾ. ಇಲ್ಲ ಬಸನಗೌಡ್ರ, ನಾನು ತಾಯಿ ಅಣಿ ಮಾಡಿ ಹೇಳ್ತೀನಿ ರೀ, ನಾ ಕೊಡ್ತೀನಿ ರೀ ಅಂದರು. ಅದಕ್ಕೇ ಏಳು ಪರ್ಸೆಂಟು ಏನು ಇವ್ರು ಎಲ್ಲ ಕೊಟ್ಟಿದ್ರಲ್ಲ ಅವರಿಗೆ, ಅದನ್ನು ತೆಗೆದು ಇವತ್ತು ಇಡೀ ಲಿಂಗಾಯತರೊಳಗೆ ಯಾರ್ಯಾರು ಟೂ ಎದಾಗಿಲ್ಲಾರು ಎಸ್ ನಮ್ಮ ಪಂಚಮಸಾಲಿಗಳು ಆದಿ ಬಣಿಗರು ಏನೇನು ಕೊಡೋಕ್ಲಿಗಾರ ಎಲ್ಲರಿಗೂ ಕೊಡ್ಸೋದು ಮಾಡಿದೀವಿ. ಮರಾಠ ಸಮಾಜ ಕೊಡ್ಸೋದು ಮಾಡಿದೀವಿ, ಜೈನ ಸಮಾಜ ಕೊಡ್ಸೋದು ಮಾಡಿದೀವಿ. ಅದೇ ರೀತಿ ಕ್ರಿಶ್ಚಿಯನ್ ಸಮಾಜಕ್ಕೂ ಏಳು ಪರ್ಸೆಂಟ್ ಸಪ್ರೇಟ್ ನಮ್ಗೆ ಕೊಟ್ಟಾರ. ಇವರು ಒಬ್ಬ ಧಾರವಾಡದಾಗ ಒಬ್ಬ ಅಂಜುಮನೆ ಇಸ್ಲಾಂದವ ಒಬ್ಬ ಸುಪ್ರೀಂ ಕೋರ್ಟ್ನಾಗ ಸ್ಟೇ ತಂದಾನ. ನಮ್ಮ ಸರ್ಕಾರ ಅಲ್ಲಿ ಬಂದೇ ಬರ್ತದ, ಆ ಸ್ಟೇ ವೆಕೆಟ್ ಮಾಡ್ತೀವಿ. ಏಳು ಪರ್ಸೆಂಟ್ ಲಿಂಗಾಯತರು ಪಂ ಯಾರು ಭಾಳ ಸ್ಪಷ್ಟವಾಗಿ ಬರ್ಸಿನ ನಾವು ವೀರಶೈವ ಲಿಂಗಾಯತ ಪಂಚಮಸಾಲಿ ಆದಿ ಕುಡು ಒಕ್ಕಲಿಗ ಯಾವ್ಯಾವ ಸಮಾಜ ಟೂ ಏದಾಗಿಲ್ಲ ಎಲ್ಲ ಜಾತಿ ಉಪಜಾತಿ ಬರ್ಸಿ ಮರಾಠ ಸಮಾಜ ದೊಡ್ಡದು ಹೋರಾಟ ಮಹಾರಾಷ್ಟ್ರದಾದರೂ ಇಲ್ಲಿ ನಾವು ಅವ್ರಿಗೆ ಏಳು ಪರ್ಸೆಂಟ್ನಾಗ ನಾವು ಲಿಂಗಾಯತರು ಕೂಡ ಅವ್ರನ್ನ ತೊಗೊಂಡು, ಯಾಕಂದ್ರೆ ಅಮಿತ್ ಶಾ ಕರ್ಸಿದ್ರು ನಾನು ದಿಲ್ಲಿಗೆ, ಕ್ಯಾ ಕರ್ರಿ ಎತ್ತ ಅದು क्या कुछ भी नहीं, वो रिजर्वेशन देने का नहीं तो मैं सुनूंगा नहीं, क्या ऐसा पागल लोग है तुम, मैं पागल ही हूँ ಅಂದ. ನಾ ಹುಚ್ಚೇ ಇದ್ದೀನಿ ಅಂತ. ನನಗೇನು ಮುಖ್ಯಮಂತ್ರಿ ಕುರ್ಚಿ ಬೇಡ, ನೀ ಮಂತ್ರಿ ಬೇಡ. ಯಡಿಯೂರಪ್ಪಗೆ ಅದೇ ಹೇಳ್ಬೇದೆ, ನಿನ್ನ ಮಂತ್ರಿ ಅಲ್ಲೇ ಇಟ್ಕೋ, ನಾವು ವಾಜಪೇಯಿ ಸರ್ಕಾರ ನಾವು ಮಂತ್ರಿ ಆದವ ಮೀಸಲಾತಿ ಕೊಡುತ್ತೆ. ಯಡಿಯೂರಪ್ಪರಿಗೆ ಬೊಮ್ಮಾಯಿ ಜೋಡೆ ಜಗಳ. ವಿಧಾನಸಭೆದ ಬಾವಿಗಿಳಿದೆ, ಯಾವ ಎಮ್ ಎಲ್ ಎಗಳು ನನ್ನ ಬಾವಿಗೆ ಬರಲಿಲ್ಲ, ಎಲ್ಲ ನಾಟಕ ಕಂಪ್ನಿ. ಹೊರಗೆ ಬರೋಣನೇ ಪಂಚಮಸಾಲ ಮೀಸಲಾತಿ ಸಿಗ್ಬೇಕಂತ ಬರೀ ಭಾಷಣ ಹೊಡೆದು ದೊಡ್ಡ ದೊಡ್ಡ ಭಾಷಣ ಮಾಡೇ ಹೋದರು. ಈಗೆಲ್ಲ ಬುಕ್ಕಿಂಗ್ ಗಿರಾಕಿಗಳು ಒಬ್ಬ ಬುಕ್ಕಿಂಗ್ ಸ್ವಾಮಿ ಅಂತೂ ಅದ ನಮ್ದ್ರಾಗ. ಅವ್ರು ಹೇಳಿನ ಮೊನ್ನೆ ಈಗೆಲ್ಲ ಕಾಂಗ್ರೆಸ್ಗೆ ಓಟ್ ಹಾಕತ್ತ ಹೇಳಕತ್ತಾನ. ಬೊಮ್ಮಾಯಿಗೆ ಹೇಳಿದ ಇವ್ ಬದ್ಮಾಸ್ ಅದಾನ್ರಿ, ಇವನೇನು ನಂಬೇಡ್ರಿ ಅಂದನ. ಏ ಇಲ್ಲ ಒಬ್ಬ ನೋಡ, ನಮ್ಮ ಹಾವೇರಿಗೆ ಎರಡು ಲಕ್ಷ ಪಂಚಮಸಾಲ ಓಟ್ ಅದಾವ, ಸುಮ್ಮನೆ ಹಬ್ಬಸಲಾಕತ್ತಿಲ್ಲ ಅಂದ. ಆ ಹೆಲಿಕಾಪ್ಟರ್ ತೊಗೊಂಡು ಅಡ್ಡಾಡ್ತ ಗಿರಾಕಿ ನಮ್ದು ಬೊಮ್ಮಾಯಿ. ಈಗ ಬ ಹಾವೇರಿಯಾಗನೇ ಕಾಂಗ್ರೆಸ್ಗೂ ಓಟ್ ಹಾಕಲಕತ್ತಾನ. ಹದಿನೈದು ಕೋಟಿ ರೂಪಾಯಿ ಕೊಟ್ರೆ ಬೊಮ್ಮಾಯಿ ಯಡಿಯೂರಪ್ಪ ಕೂಡಿ ಕೊಡಬೇಡ್ರಿ ಅಂದ್ರೆ ಮೊನ್ನೆ ನೋಡ್ರಿ ಗ್ರಾಮ ಸೇವಕ ಅದೇನು ಪಿ ಡಿ ಒ ಅವನು ಡೂಪ್ಲಿಕೇಟ್ ಸಹಿ ಮಾಡಿ ರೊಕ್ಕ ತೆಗೆದಾರ. ಇಂಥವ್ರು ಅದಾರ ನಮ್ಮ ನಮ್ಮಲ್ಲಿ ಒಬ್ಬೊಬ್ಬರು ಸ್ವಾಮಿಗಳು ಕ್ಯಾಮಿ ಒಳಗೆ ಇರ್ತಾರೆ, ಮಾಡೋದಿಲ್ಲ ಇಂಥ ನಾಟಕ ಕಂಪನಿ. ಇನ್ನ ನಾವೇ ಚಲೋ ರಾಜಕಾರಣಿಗಳು. ಅದಕ್ಕೆ ಅವ್ರು ಬಂದು ಹೇಳ್ತಾರೆ ಕಾಂಗ್ರೆಸ್ ಪಂಚಮಸಾಲರಿಗೆ ಅನ್ಯಾಯ ಆಗೈತಿ, ನಾವು ಹೋರಾಟ ಮಾಡ್ಲಕತ್ತೀವಲ್ಲ, ಆಗೈತಲ್ಲ. ಮುಂದೆ ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ತಲೆಯಾಗ ಕರ್ನಾಟಕದ ಮುಖ್ಯಮಂತ್ರಿನೇ ಪಂಚಮಸಾಲ ಮಾಡ್ಬೇಕಂತ ನಿರ್ಣಯ ಮಾಡಿದ್ರೆ ಅವಾಗ ಏನು ಮಾಡೋದ್ರಿ? ಒಂದು ಎಂ ಪಿ ಎರಡು ಎಂ ಪಿ ತಗೊಂಡು ಉತ್ತರ ಕನ್ನಡದ ಮುಖ್ಯಮಂತ್ರಿ ಆಗ್ಬೇಕಿಲ್ಲ, ಆಗ್ಬೇಕಿಲ್ಲ. ಅದನ್ನ ನಾ ತೊಗೊಂಡು ಬರ್ತೀನಿ, ನನ್ನ ಬಲ್ಲಿ ದಮ್ ಐತಿ, ತಾಕತ್ತೈತಿ. ಯಾರು ನಮ್ಮ ಉಮೇಶ್ ಕತ್ತಿಯವ್ರು ಹೇಳ್ತಿದ್ರಲ್ಲ, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ನಾರೇ ಆಗ್ತೀನಿ, ನನ್ನ ಮಗನೇ ಆಗ್ತೀನಿ ಅಂತದ. ನಾವು ಉಮೇಶ್ ಕತ್ತಿ ಅಗದಿ ಖಾಸ್ ದೋಸ್ತರು. ಇವತ್ತು ಪಾಪ ಅವರು ಸ್ವರ್ಗದಾಗ ಅದಾರ, ಅವ್ರ ಬದಲಿ ನಾ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ, ಏನು ನೋಡೋಣ. ನಿಮ್ಮೆಲ್ಲಾರ್ದು ಸಹಕಾರ ಇರಲಿ. ಪಂಚಮ ಸಾಲರು ಕೊಟ್ಟಿಲ್ಲ ಕೊಟ್ಟಿಲ್ಲ ಏನು ಅಪಪ್ರಚಾರ ಮಾಡ್ತಾರಲ್ಲ, ಎಂ ಪಿ ತಗೊಂಡು ಏನು ಮಾಡೋರು? ಅದು ಕರ್ನಾಟಕ ಮುಖ್ಯಮಂತ್ರಿ ಆದ್ರೆ ಅವತ್ತು ಎಲ್ಲ ರಿಸರ್ವೇಷನ್ ಡಿಕ್ಲೇರ್ಡ್, ಎಲ್ಲ ಸಮುದಾಯಕ್ಕೆ ನ್ಯಾಯ. ಏನ್ರಿ ಅಣ್ಣ ಸಾಬಣ್ಣ ಜೊಲ್ಲೆ ಅವ್ರ ನನಗೆ ಸಪೋರ್ಟ್ ಮಾಡ್ತೀರಿಲ್ಲ? ಹಾ ಕೇಳಿದ್ರೆ ಅದ್ರಾಗ ನಾವು ಕೇಳೋರು ಬರೀ ನಿಮ್ಮ ಅಪ್ಪ ಮಕ್ಳಿಗೆ ಆ ಕಡೆಯವ್ರು ಆದ್ರೆ ನಾವೇನು ಕಿಚ್ಚಲಾಕತ್ತೀವಿ ಅಲ್ಲಿ? ನಾವು ಕೇಳೋರೇ, ನಾವು ಉತ್ತರ ಕರ್ನಾಟಕದವ್ರೆ, ಈ ಸಲ ಬಿಜೆಪಿ ಅಂದ್ರೆ ನಾವೇ ಮುಖ್ಯಮಂತ್ರಿ. ಇವರು ಇವರು ಮಾಧ್ಯಮದವ್ರು ಏನಾರ ವಿವಾದ ಆಗ್ಬೇಕಂದ್ರೆ ಅಂದ್ರೆ ಅನ್ನಲ್ಲ. ಯಾಕ ಯಾಕಂದ್ರ ನಮ್ಮ ನ್ಯಾಯ ಸಿಗ್ಬೇಕು, ಉಮೇಶ್ ಕತ್ತಿಯವರ ಕನಸ ನನಸಾಗ್ಬೇಕು. ನೀವೆಲ್ಲ ಏನ್ ಮಾಡ್ಬೇಕು? ಬಿಜೆಪಿ ಓಟ್ ಹಾಕ್ಬೇಕು. ಇವತ್ತ ಜೊಲ್ಲೆಯವ್ರು ಆರ್ಸ್ ತಂದು ಬಿಟ್ರೆ ನಮಗೆಲ್ಲ ಮ್ಯಾಕ್ ಕೂತ ಕ್ರೆಡಿಟ್ ಬರ್ತೈತೆ, ನನಗೂ ಸ್ವಲ್ಪ ಬರ್ತೈತಿಲ್ರಿ. ಅದಕ್ಕೆ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ಉತ್ತರ ಕರ್ನಾಟಕದ ಹದಿನಾಲ್ಕು ಹದಿನಾಲ್ಕು ಬಿಜೆಪಿ ತೊಗೊಂಡ್ ಬರೋನು, ಮುಂದಿನ ಕರ್ನಾಟಕ ಮುಖ್ಯಮಂತ್ರಿ ನಾವೇ ಇರ್ತೀವಿ ಅಂತೇಳಿ ಕೇಳ್ಕೊಂಡು ನಾನು ಮಾತು ಬಿಡ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ.